ಹಾಯ್ ಹಲೋ ಎವ್ರಿವನ್, ನನ್ನ Ruchi Yaana ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನನ್ನ ಕಾಳುಗಳು ಮತ್ತು ಸಾಮಾನುಗಳೆಲ್ಲ ಖಾಲಿಯಾಗಿದ್ವು, ಅವುಗಳನ್ನೆಲ್ಲ ರಿಫಿಲ್ ಮಾಡ್ತಾ ಇದ್ದೆ. ಸೊ ರಿಫಿಲಿಂಗ್ ಅನ್ನೋದು ಬರೀ ಸಾಮಾನುಗಳಿಗೆ ಸಂಬಂಧಿಸಿದ್ದಲ್ಲ, ನಮ್ಮ ಒಂದು ವ್ಯಕ್ತಿತ್ವಕ್ಕೂ ಸಂಬಂಧಿಸಿದಂತಹ ಥಾಟ್ ಪ್ರೊಸೆಸ್ ಅಂದ್ಕೊತೀವಿ. ಹೇಗೆ ನಾವು ಕಾಳು ತುಂಬಿಟ್ಟಿರುವಂತಹ ಒಂದು ಸಾಮಾನುಗಳು ಹಾಳಾಗಿದ್ವು ಅದನ್ನು ತೆಗೆದು ಎಸೆದ್ಬಿಟ್ಟು ಹೊಸದಾಗಿ ತುಂಬ್ತೀವೋ, ಅದೇ ಥರ ನಾವು ಮಾಡಿದಂಥ ತಪ್ಪುಗಳಾಗಲಿ, ನಮ್ಮ ಒಂದು ಏನು ಡ್ರಾಬ್ಯಾಕ್ ಮಾಡಿದ್ದೀವೋ ಅವುಗಳನ್ನೆಲ್ಲ ಎಸೆದ್ಬಿಟ್ಟು ಹೊಸದಾದಂತಹ ಥಾಟ್ಗಳನ್ನು ನಮ್ಮ ಒಂದು ಮನಸ್ಸಿನಲ್ಲಿ ತುಂಬ್ಕೊಬೇಕು ಅಂತ ಹೇಳ್ಕೊಂಡು ನಾನು ಇಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ವೆಜಿಟೇಬಲ್ಸ್ ಮತ್ತು ಗ್ರೋಸರಿಗಳನ್ನ ಅವಾಗವಾಗ ರಿಫಿಲ್ ಮಾಡ್ತಾನೆ ಇರ್ತೀವಿ. ಅದೇ ಥರ ಮಾಡಿದಂಥ ತಪ್ಪುಗಳಿಂದ ನಾವು ಪಾಠ ಕಲಿತು ಮುನ್ನಡಿಬೇಕು. ಮತ್ತು ಆ ಒಂದು ಖಾಲಿಯಾದಂಥ ಪ್ಲೇಸಲ್ಲಿ ನಮ್ಮ ಥಾಟ್ ಪ್ರೊಸೀಜರ್ ಒಳ್ಳೆ ಒಳ್ಳೆ ವಿಚಾರಗಳನ್ನು ತುಂಬ್ಕೊಂಬಿಟ್ಟು ಲೈಫಲ್ಲಿ ಮುನ್ನಡೆಯುವಂತಹ ಆಲೋಚನೆಗಳನ್ನು ಒಳಗೊಂಡಿರಬೇಕು. ಸೊ ರಿಫಿಲಿಂಗ್ ಬರೀ ನಮ್ಮ ಒಂದು ಲೈಫ್ ಸ್ಟೈಲಿಗೆ ಅಷ್ಟೇ ಅಲ್ಲ, ನಮ್ಮ ಒಂದು ರಿಲೇಷನ್ಶಿಪ್ಪಲ್ಲೂ ಕೂಡ ಇದು ಅನ್ವಯ ಆಗುತ್ತೆ. ನಾವು ರಿಲೇಟಿವ್ಸ್ಗಳಿಗೂ ಅಷ್ಟೇ ಒಂದು ರಿಫಿಲಿಂಗ್ ಅಂತ ಇರಬೇಕು. ಏನು ಅಂತಂದರೆ ಅವ್ರನ್ನ ವೀಕ್ಲಿ ಒಂದ್ಸತಿ ಮಾತಾಡ್ಸೋದಾಗಲಿ ಅಥವಾ ಮಂತ್ಲಿ ಒಂದ್ಸತಿ ಮಾತಾಡ್ಸೋದಾಗಲಿ, ಫೋನ್ ಮಾಡಿ ಮಾತಾಡ್ಸೋದ್ರಿಂದ ನಮ್ಮ ಒಂದು ರಿಲೇಷನ್ಶಿಪ್ ಕೂಡ ಚೆನ್ನಾಗಿರತ್ತೆ. ಇಲ್ಲ ಅಂದರೆ ಹೇಗೆ ಒಂದು ಹುಳುಗಳು ಬಂದು ಹೋಗ್ತವೆ ಅಕ್ಕಿಯಲ್ಲಾಗಲಿ ಅಥವಾ ಒಂದು ಬೇಳೆಕಾಳುಗಳಲ್ಲಾಗಲಿ ಹುಳುಗಳು ಬಂದು ಹೋಗುತ್ತಾ ಕರೆಕ್ಟಾಗಿ ನೋಡದಿದ್ರೆ, ಅದೇ ಥರ ನಮ್ಮ ಒಂದು ರಿಲೇಷನ್ಶಿಪ್ ಕೂಡ ಹಾಳಾಗೋಗುವಂಥ ಸಾಧ್ಯತೆಗಳಿವೆ. ಸೊ ಈ ಒಂದು ರಿಫಿಲಿಂಗ್ ಅನ್ನೋದು ಒಂದನ್ನು ನಿಮ್ಗೆ ಹೇಗೆ ಅನಿಸುತ್ತೆ ಅದನ್ನು ಅನ್ನೋದನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇದೇ ಥರ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಒಳ್ಳೆ ಒಳ್ಳೆ ವಿಡಿಯೋನ ಕಂಟೆಂಟ್ಗಳನ್ನು ಹಾಕಲಿಕ್ಕೆ ನಾನು ಕೂಡ ಪ್ರಯತ್ನ ಪಡ್ತಾಯಿದ್ದೀನಿ. ಈ ಒಂದು ಥಾಟ್ ಪ್ರಾಸೆಸ್ಗಳನ್ನು ಕೆಲವೊಂದು ವ್ಲಾಗ್ಸ್ಗಳಲ್ಲಿ ಹಾಕ್ತಾನೆ ಇರ್ತೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡ್ತಾನೆ ಇರ್ರಿ. ಇದೇ ಥರ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you so much for watching my video.